ಯಾಕ?
ಅಣ್ಣ ತಮ್ಮ ಅಂದ್ರೆ ನಾವು ಕಿವುಡ್ರ ಆಗ್ಬಿಡ್ತೀವಿ ನಾವು.
ನೋಡಿ ಇವಾಗ.
ಕಿವಿನ ಕೇಳೋದಿಲ್ಲ ನಾವು.
ಮತ್ತೇನ್ ಅನ್ಬೇಕು ನಿಮಗ?
ಇಲ್ಲ ಇಲ್ಲ.
ಹಲೋ, 8 ದಿನ ಆತ ಊರ್ ಬಿಟ್ಟು ಹೋದಾಗ ಹಾಳಿ ಬಂದೇ ಇಲ್ಲ. ಅಯ್ಯೋ, 3 ದಿನ ಆತವ.
ನಾವಿಲ್ದೆ ಎಲ್ಲ. ಹೌದಿಲ್ರಿ, ನಾವಿಲ್ದೆ ಎಲ್ಲ, ನಾವಿಲ್ದೆ ಏನೂ ಇಲ್ಲ.
ಅದು ಏನನ್ನೋ ನನಗ ತಿಳಿಯಂದ್ರ ಯಾವ ಯಾರು ಮನೆಗೆ ಹೋಗ್ಬಿಡ್ರಿ. ಮನೆಗೆ ಹೋದ್ರ ಮನೆದೇವ್ರ ರಾಣಿ.
ಹಾ.
ಇನ್ನೂ ಕಾರ್ಯಕ್ರಮ ಮುಗುದಿಲ್ಲ, ವಿಚಾರ ಮಾಡಿ ಮನೆಗೆ ಹೋಗ್ರಿ.
ಈಗ ಪಾಠ ಒಂದು ಚಾಲು ಆಗ್ಯದ್ರಿ.
ಹಾ, ದಯವಿಟ್ಟು ಯಾರು ಮನೆಗೆ ಹೋಗಂಗಿಲ್ಲ. ಬೇ ಚಿಗವ, ಕುಂದ್ರ ಬೇ.
ಸುಮ್ಮನೆ ಕುಂಡ್ರಿ. ಕರ್ನಾಟಕ ಸರ್ಕಾರ ಮಂದಿ ಎಲ್ಲ ಹೋದ್ರು ಇದ್ದಿದ್ದೇ ಇವ್ರದ್ದು.
ಕಾರ್ಯಕ್ರಮ ಮುಗಿತನ ಯಾರು ಇರ್ತೀರಿ, ಎಲ್ಲರಿಗೂ ಅರ್ಧ ಅರ್ಧ ತೊಲಿ ಬಂಗಾರ ಕೊಡ್ತೀನಿ ಅಂತ ನಮ್ಮ ರವಿ ಸರ್ ಹೇಳ್ಯಾರ.
ಆಹಾ.
ಅದಕ್ಕ ತಾಯಂದ್ರು ಎಸ್ಪೆಷಲಿ ಯಾರು ಮನೆಗೆ ಹೋಗ್ಬೇಡ್ರಿ. ಅವ್ರು ಬಂಗಾರ ಕೊಡ್ಲಿಲ್ಲ ಅಂದ್ರ ಮತ್ತೆ ಮುಂದ್ ಕೊಡ್ತೀವಿ.
ಸಿಪಿನ್ ಕೊಡ್ರಿ.
ಮುಂದೈತಲ್ಲ, ಬನ್ನಿ ಬಂಗಾರ.
ಓಕೆ, thank you, ಧನ್ಯವಾದಗಳು ಲಕ್ಷ್ಮಿ ಅವರು. ಆ ಸುದೀಪ್ ಅಣ್ಣನ, ರಮೇಶ್ ಅಣ್ಣನ ಒಟ್ಟರು ಬಿಡೋಣ.
ಬರ್ತಾರು ಬರ್ತಾರು.
ಹಾ ಹಾ ಬರ್ತಾರ ಬರ್ತಾರ.
ಓಕೆ, ಈ ಗೀತೆ ನಂತರ ನಮ್ಮ ಸುದೀಪ್ ಅಣ್ಣನವರ ಕಂಡಸರಿಯಲ್ಲಿ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ.
ಯಾವುದು?
ಆರು ಗೊತ್ತೈತ.
ಆಹಾ, ಭಜನಿ.
ಹಾ.
ಆಯಿ ಅಂಗಡಿ ಬಳ್ಳುಳ್ಳಿ, ಆಯಿ ಅಂಗಡಿ.
ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ ನೋಡಿ ಹೆಂಗ್ ಹೊಡಿತೀರಿ. ತಡೆ, ಚಪ್ಪಾಳೆ ಯಾಕೆ ಹೊಡಿ ಅಂತ ಗೊತ್ತನೇ ಅವನ?
ಯಾಕ?
ಒಂದು, ಚಪ್ಪಾಳೆ ಹೊಡೋದ್ರಿಂದ ಮಗ್ಗಲ್ ಮಕ್ಕೊಂಡಾರ ಯಾತ್ರಕಾರ.
ಹೌದು.
ಎರಡನೇದು, ಶುಗರ್ ಬರಂಗಿಲ್ಲ.
ಹೌದು.
ಓ ಹಾ ಅಣ್ಣ, ಬಾಕ್ಸ್. ಏ ಅಣ್ಣ, ಮ್ಯಾಗ. ಏ ನೀ ತೆಳಗ ಬಂದ್ರ ಮತ್ ನಾಳೆ ನಾನ್ ನಿಮ್ಮ ಮನೆಗೆ ಬರೋದಾಗತ್ತ.
ಏ ದೋಸ್ತ, ಎಲ್ಲಿ ಕಿಂಡಿ ತೆಗ್ದಿವೋ?
ಬ್ಯಾಂಕ್ ನೀ.
ಅಣ್ಣ, ನಾ ತೆಳಗು ಕಾಣ್ತೀನಿ, ಎಷ್ಟು ಮ್ಯಾಲಿಂದ ನೋಡು ಅವಶ್ಯಕತೆ ಇಲ್ಲ.
ಏಯ್. ನಿನ್ನ ನೋಡಕ್ ಬಂದಿಲ್ಲ ಅವ. ಏ ಅಣ್ಣ ತಡಿ, ಲಕ್ಷ್ಮಿ ನೋಡಕ್ ಕೆಟ್ಟ ಬಂದಿ ಬಂದ್ರೆ ಕೈ ಎತ್ರಿ ಪ್ರಾಮಾಣಿಕವಾಗಿ.
ಏ ಹಾಕ್ರ ಹಾಕ, ಏ ಎತ್ರಿ, ಯಾಕಂದ್ರೆ ಎತ್ರಿ. ನಮ್ಮ ಹೋಗಿ ನೋಡಕ್ ಬಂದವ್ರು ಎಷ್ಟು ಜನ ಒಟ್ಟರು ಕೈ ಎತ್ರಿ.
ಏಯ್, ಒತ್ರಿ ಬಾಯಿ, ಒತ್ರಿ ಎತ್ರಿ ಅವ್ನ.
ಏ ಅದೇ.
ಈಗ ಏ ತಡಿ, ಸುದೀಪ್ ಅಣ್ಣನ, ರಮೇಶ್ ಅಣ್ಣನ, ಮೈಲಾರಿ ನೋಡಕ್ ಕೆಟ್ಟ ಬಂದಿ ಬಂದಿರಿ.
ಏ!
ಅವೇ ನೀ ನಾಳೆ ಬಿಡ್ದ್ಬಿಟ್ಟ.
ಯಾಕ?
ನೀ ಸೀದಾ ಮನೆಗೆ ಹೋದ್ ಬಾ.
ಸೀದಾ.
ಅಣ್ಣ, ಕರೆ ಹೇಳ್ರಿ ನಿಮ್ಮ ಗಂಡ್ ಮಾನ ಮರಿ ತೆಗಿಬಾರ್ದು ಅವರು.
ಅಣ್ಣ ಏ ಅವಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಏನದು?
ಸೀರಿಯಸ್ ಹೇಳತ್ತೀನಿ.
ಹಾ.
ಅನ್ನ ಅಟ್ಟ ಅನ್ಬೇಡ.
ಅಣ್ಣ ಅನ್ಬಾರ್ದ?
ಇಲ್ಲಿದ್ದವರು ನಮ್ಮ ಅಣ್ಣಂದ್ರು.
ಅಲ್ಲಿದ್ದವರು?
ಅಲ್ಲಿ ಕುಂತವ್ರು ನಮ್ಮ ಅಣ್ಣ ತಮ್ದು.
ನೋಡ್ಯವ, ನೀ ದುನಿಯಾ ಅನ್ನ.
ಹಾ.
ನೀ ಅಂದಿದ್ ನಮಗ್ ಕೇಳೋದ ಇಲ್ಲ ಅವು.
ಯಾಕ?
ಅಣ್ಣ ತಮ್ಮ ಅಂದ್ರೆ ನಾವು ಕಿವುಡ್ರ ಆಗ್ಬಿಡ್ತೀವಿ ನಾವು.
ನೋಡಿ ಇವಾಗ.
ಕಿವಿನ ಕೇಳೋದಿಲ್ಲ ನಾವು.
ಮತ್ತೇನ್ ಅನ್ಬೇಕು ನಿಮಗ?
ಇಲ್ಲ ಇಲ್ಲ.
ಓನ್ಲಿ.
ಆಹಾ.
ಮಾಮ ಎಟ್ಟ ಬರಿಗಟ್ರು ಅಣ್ಣ ನೀವು.
ಬಾ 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 ಯವ್ವ, ಯವ್ವ, ಯವ್ವ.
ಹಲೋ, 8 ದಿನ ಆತ ಊರ್ ಬಿಟ್ಟು ಹೋದಾಗ ಹಾಳಿ ಬಂದೇ ಇಲ್ಲ.
ಯಾರವರು?
ಅಯ್ಯೋ, 3 ದಿನ ಆತವ. ಈಗ ಅನ್ನ ಮಾಮ.
ಅವೇ ಬ್ಯಾಡ ಬಾ, ಹೊಳ್ಳಿ ಬರೋದಿಲ್ಲ ನೀ.
ಬಾಯವ್ವ.
ನೀ ಮತ್ ಮಾವ ಅನ್ಕೊಂತ ಅಲ್ಲಿ ಹೋಗಿ ಸಿಕ್ಕಿ ಅಂದ್ರ ಮತ್ತೇನ ಅಂತಾರಲ್ಲ, ಹಿಟ್ಟಿನ ಚೀಲ ಸಿಕ್ಕಾಗದೈತ ಮತ್.
ಅಯ್ಯೋ ಅಯ್ಯ, ನಿಮ್ ಹುಡುಗರು ಇಷ್ಟು ಬರಗೆಟ್ಟರ ಅಂತ ಅನ್ಕೊಂಡಿತ್ಲ.
ಅವಿ, ನಮ್ಮ ಹುಡುಗರ ಪ್ರೀತಿ ಹೆಂಗಂದ್ರ ಹಾಲು ಜೇನ್ ಇದ್ದಂಗ ಅದ.
ಹಾ, ಹೆಂಗಂದ್ರು? ಅಯ್ಯೋ, ಕಹಿ ಬೇರೆ ನಂಗ.
ಅದ ನೀವು ನಾವಲ್ಲ.
ನಮ್ಮ ಹೆಣ್ಮಕ್ಳು ಜೇನ್ ತುಪ್ಪ ಇದ್ದಂಗ, ಮನಸ್ಸು ಮನಸ್ಸು ಜೇನ್ ತುಪ್ಪ ಇದ್ದಂಗ, ಹಾಲಿನಂತ ಮನಸ್ಸು ನಮ್ಮ ಅಕ್ಕ ತಂಗಿಯರ್ದು, ಗೊತ್ತೈತೇನು?
ಹೌದಾ? ಹಾ, ಎಂತ ಮನುಷ್ಯ?
ವಾ ವಾ
ಹಾಲಿನಂತ ಮನಸ್ಸು, ಹೌದಿಲ್ರಿ? ನಮ್ಮ ಹೆಣ್ಮಕ್ಳು ಯಾವತ್ತಿದ್ರು ದೊಡ್ಡ ಮನಸ್ಸು ನಮ್ದು, ಗೊತ್ತೈತಿಲ್ರಿ? ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೆಣ್ಣು ಸಂಸಾರದ ಕಣ್ಣು,
ವಾ ವಾ.
ಹೆಣ್ಣು
ಸಂಸಾರದ ಕಣ್ಣು, ಈ ಮನೆ ಬೆಳಗು ದೀಪ.
ಈ ಮನೆ ಬೆಳಗು ದೀಪ. ಅಣ್ಣ ಕೈ ಮುಗಿತೇನೆ, ಲೈಟ್ ಹರ್ಸ್ರಿ ಹೊಸ ಲೈಟ್.
ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ, ಆದಿಶಕ್ತಿ ಇದ್ದಂಗ.
ಏ ತಡಿ, ಶಕ್ತಿ ಹೊಸ ಲೈಟ್ ಹರ್ಸ್ರಿ ನೀವು ಮೊದ್ಲು ಹೇಳ್ತೀನಿ.
ಯಾಕ?
2 ನಿಮಿಷ ಟೈಮ್ ಕೊಡ್, ನಾ ಹೇಳ್ತೀನಿ.
ದೀಪ ದೀಪ ಬೆಳಗಸಂತಾಕಿ
ಅಣ್ಣ 2 ನಿಮಿಷ ಒಣ್ಣು ಹಿಂಗ ಲಾಕ್ ಮಾಡಿಬಿಡ್ರಿ ಅಣ್ಣ. ನೀ ಸುಮ್ಮನೆ ಬರಬಾರ್ದ ಇದ್ರಾಗ ಆಟದಾಗ.
ಒಟ್ಟ ಬರಂಗಿಲ್ಲ.
ಅಣ್ಣ, ನವರಾತ್ರಿ.
ಏ ಬೆಳಗ
ನೋಡ ನೋಡ ಹಾಕ.
ಬೆಳಗ. ಏ ಅವಿ, ನಾ ಏನ್ ಹೇಳ, ಇಡೀ ಸ್ಟೇಜ್ ಬೆಳಗಬೇಕು ಈಗ ನೀವು.
ನಮ್ಮ ಅಕ್ಕಂಗ ಟಾರ್ಚ್ ಹಾಕ್ರಿ, ಟಾರ್ಚ್, ಟಾರ್ಚ್.
ಹಿಂಗ ಬೆಳಗೋದು ಬೇಕಾಗಿಲ್ಲ ನಮಗ.
ಮತ್ತ?
ಈಗ ನಮ್ಮ ಹುಲಿ ಬೆಳಗ್ತಾನ, ನೀ ಬೆಳಗ ನೋಡೋಣ. ಹೊಳ್ಳಿ ಹಚ್ಚ ನೋಡೇ. ನಮ್ಮ ಹುಲಿ ಬರೀ ಒಂದು ಬಟನ್ ಹೊಡೆದ್ರೆ ಇಡೀ ಸ್ಟೇಜ ಬೆಳಕಾಗತ್ತ.
ಅಯ್ಯ, ಗೊತ್ತೈತ್ ನೀವು ಬೆಳಗಾದ ಬಾ ಚಂದ ಬೆಳಗ್ತೀರಿ.
ಅಪ್ಪಿ ನೀ ಹಾ
ಅಲ್ಲ, ನಾವಿಲ್ದೆ ಮನ್ಯಾಗ ದಿಕ್ಕಿಲ್ಲ, ನಾವಿಲ್ದೆ ಎಲ್ಲ. ಹೌದಿಲ್ರಿ? ನಾವಿಲ್ದೆ ಎಲ್ಲ, ನಾವಿಲ್ದೆ ಏನೂ ಇಲ್ಲ.
ಅದು ಏನನ್ನೋ ನನಗ ತಿಳಿದೇ ಇಲ್ಲ. ನಾವಿಲ್ದೆ ಏನೂ ಇಲ್ಲ, ಅದು ಏನೂ ಇಲ್ಲ ಇಲ್ಲ, ಅದು ಏನು ಅನ್ನೋದು ನನಗ ಅರ್ಥನ ಆಗಿಲ್ಲ.
ಪ್ರತಿಯೊಂದು ನಾವಿದ್ರ ಹೊಟ್ಟೆ ತುಂಬಾ ಊಟ ಸಿಗ್ತೈತಿ.
ಹಾ
ನಿಮ್ಮ ಬಟ್ಟೆ ಒಗದ್ ಹಾಕ್ತಿವಿ, ಕಸ ಮುಸ್ರಿ ಮಾಡ್ತೀವಿ, ಎಲ್ಲ ಕೆಲ್ಸ ನಾವ್ ನೋಡ್ಕೋತೀವಿ.
ಹಾ
ನಿಮ್ದೇನು ಕೆಲ್ಸ ಇರಂಗಿಲ್ಲ ಅಲ್ಲಿ.
ಅಣ್ಣ ಇಲ್ಲಿ 21 ವರ್ಷದಾರ ಯಾರದ್ರಿ? ನೀ ನಿನ್ ಕೆಲಸ ನೀನ ಮಾಡ್ತಿಲ್ಲ ಈಗ, ಮತ್ತೆ ಈಗ ಯಾಕೆ ಬೇಕಾ?
ಯಾಕ? ಯಾಕೆ ಯಾರು ಮಾಡಂಗಿಲ್ಲ, ಎಲ್ಲ ನಮ್ಗ ಹೈರಾಣ ಹಾಕ್ತಾರ ಇವ್ರು.
ಬೇಕಾದಾಗ
ಪಾಪ ನಮ್ ಹೆಣ್ಮಕ್ಳು, ಮುದ್ದು ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರ ನಿಮಗೆಲ್ಲ.
ಎಷ್ಟು ಕಷ್ಟ ಪಡ್ತಾರ, ಮನೆ ಒಂದು 3 ಬಾಗಿಲು ಮಾಡ್ತಾರ.
ಎಷ್ಟು. ಏ ಇಲ್ಲಪ್ಪ, ನಾವು ಅತ್ತಿ ಮಾವಗ ಹೆತ್ತ ತಾಯಿ ತಂದೆ ಹೆಂಗ್ ನೋಡ್ಕೋತೀವಿ ನಾವು.
ಆ ಅವೇ ನಮಸ್ಕಾರ. ನೀವು ಅತ್ತಿ ಮಾವನ್ ಚಂದಾಗ ನೋಡ್ಕೊಂಡಿದ್ರು ಉತ್ತರ ಕರ್ನಾಟಕ ರುದ್ರಾಶ್ರಮ ಯಾಕೆ ಹೆಚ್ಚಾಕಿದ್ವು? ಏ
ಅಯ್ಯೋ, ನೀವು ಅದು ನಾವಲ್ಲ, ನಾವು ತಂದೆ ತಾಯಿ ನೋಡ್ಕೊಂತೀವಿ.
ನಾವ್ ಒಂದ್ ಮಾತು ಹೇಳ್ತೇನೆ ದೋಸ್ತ, ನಾವು ಮನಸ್ಸು ಮಾಡಿದ್ರೆ 10 ಮಂದಿ ಮದುವೆ ಆಗ್ಬೋದು.
ಹಾ,
ಆದ್ರ ಹಡದ ತಂದೆ ತಾಯಿಗೆ ಹೊಳ್ಳಿ ಮಗ ಸಿಗೋದಿಲ್ಲ. ತಂದೆ ತಾಯಿಗೋಸ್ಕರ ಬದುಕ್ರಿ. ತಂದೆ ತಾಯಿಕಿನ್ನ ದೊಡ್ಡ ಆಸ್ತಿ ಯಾವುದೂ ಇಲ್ಲ. ಮತ್ತೆ
ಹಾಗೆ ಹೆಂಡತಿದೇವ್ರಿಗೆ ಒಂದ್ ಸ್ವಲ್ಪ ಕೇರ್ ಮಾಡ್ರಿ, ಹೊಡಗೆ ಹೆಣ್ಮಕ್ಳಿಗೆ ನೋಡಕ್ ಹೋಗ್ಬೇಡ್ರಿ.
ಅವಿ ಒಂದ ಮಾತ್, ನೀ ಹೆಚ್ಚತ್ತಿಟ್ಟು ವಾದ ಮಾಡ್ತಿಲ್ಲ, ಎದ್ರಾಗ ಹೆಚ್ಚಾಕಿರಿ ನೀವು?
ಏ ಗೊತ್ತಿಲ್ಲ, ನಾ ಎದ್ರಾಗ ಹೆಚ್ಚದೀವಿ ಅಂತ ತೋರಿಸ್ತೀನಿ ನೋಡು.
ಗೊತ್ತಿಲ್ಲ ಅದಕ್ಕೆ. ಹಾ.
ಕೃಷ್ಣ ರಾಧೆ ಅನ್ನಂಗಿಲ್ಲ, ಫಸ್ಟ್ ರಾಧೆ ಕೃಷ್ಣ ಅಂತಾರ, ಹೌದಿಲ್ರಿ?
ಅವಿ ದಯವಿಟ್ಟು ಈ ಆಟದ ಕೃಷ್ಣನ್ ತಗೊಂಡು 16,000 ಮಂದಿ ಅದಾರ.
ಅಯ್ಯ ಸಂಬೀರ್, ನೀನು ನಾಕ್ ನಾಕ್ ಐದೈದ್ ಮೇಂಟೈನ್ ಮಾಡ್ತೇವ್ರಿ ಹುಡುಗರು. ಮತ್ತ ನಮ್ ಫೋನ್ ಓಪೋ ಐತಿ.
ಅವೇ ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದ?
ಎರಡು ಎರಡು.
ನೀನ ಎರಡೆರಡು ಮೇಂಟೈನ್ ಮಾಡ್ತೀಯ, ನಾವು ನಾಲ್ಕು ನಾಲ್ಕು ಮಾಡೋತಪ್ಪ. ನೀ ದಿನ ಮನ್ಯಾಗ ಉಂತೇನ?
ಅಯ್ಯ. ಇಲ್ಲ, ಅವಾಗ ಹೊರಗೆ ಊಟ ಮಾಡ್ತೇನೆ.
ಮತ್ ನೀನ ಹೊರಗೆ ಉಂತಿ, ನಾವು ಅವಾಗ ಅವಾಗ ಉಣ್ಣೋ ತಪ್ಪ. ಹೌದಲ್ಲ, ನಾ ಒಂದ ಮನೆ ಊಟ ಎಷ್ಟ್ ದಿನ ಉಂತೀನಿ?
ಅಯ್ಯ. ಅಯ್ಯೋ ಸಿಕ್ಕಾಪಟ್ಟೆ, ನೀವು ಎಲ್ಲ ಒಂದೊಂದು ಮನ್ಯಾಗ ಊಟ ಮಾಡ್ತೀರಿ ಬಿಡು.
ಅಲ್ಲಿ ನಮ್ಮ ಕಾಕರನ್ ಕೇಳಿ ಹೇಳ್ತಾರ.
ಇಲ್ಲಿ ಕೇಳಿಲ್ಲಿ, ನಾ ಹೆಂಗ್ ಹೆಚ್ಚದೀವಂತ ಹೇಳ ಮಕ್ಕಳು. ನಾ ಇವಾಗ ಹೇಳ್ತೀನಿ ಕೇಳು. ಹಾ, ನಾರಾಯಣ ಲಕ್ಷ್ಮಿ ಲಕ್ಷ್ಮೀ ನಾರಾಯಣ ಅಂತಾರ, ಗೊತ್ತೈತಿ?
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಅಣ್ಣ ದಯವಿಟ್ಟು ಏ ಹುಲಿ ಮ್ಯಾಗ ಅಲ್ಲಿ ವೈರ್ ಅದಾವ, ದಯವಿಟ್ಟು ಕೆಬ್ಬಣ ಐತಿ, ವೈರ್ ಕಟ್ ಗಿಟ್ ಆಗಿ ನಿನ್ನ ಅದೃಷ್ಟ ತಗಡದ ಮ್ಯಾಗ ದಯವಿಟ್ಟು ಕೆಳಗ ಬಾ ಬ್ರದರ್. ದಯವಿಟ್ಟು ರಿಕ್ವೆಸ್ಟ್ ನಿನ್ನ ಹತ್ರ ಇಲ್ಲಿ ಮೂಲೆ ಕನಕನ ಕೇಂಡಿ ಕೆಳಗ ಬಾನಿ. ಓಕೆ, thank you. ದಯವಿಟ್ಟು ಅಲ್ಲಿ ಕರೆಂಟ್ ಅದವ್ರಿ, ಅದಕ್ಕೆ ಹೇಳುದು. ಈ ಗೀತೆ ನಂತರ ನಮ್ಮ ಮಿಮಿಕ್ರಿ ಕಲಾವಿದರು ದಯವಿಟ್ಟು ಅವ್ರಿಗೊಂದು.